ಅಲ್ಲಿ ಬಾಬರಿ ಮಸ್ಜಿದನ್ನು ಧ್ವಂಸ ಮಾಡಿ ರಾಮ ಮಂದಿರವನ್ನು ಕಟ್ಟಲಾಗಿದೆ. ಆ ಕಾರಣಕ್ಕಾಗಿ ಅದು ದೇವಸ್ಥಾನದ ಭೂಮಿ ಆಗುವುದಿಲ್ಲ, ಅದು ವಕ್ಫಿನ ಭೂಮಿ ಆಗಿದೆ. ಬಾಬರಿ ಮಸ್ಜಿದ್ನ ಭೂಮಿ ಏನಿದೆ ಅದು ವಕ್ಫಿನ ಭೂಮಿ ಆಗಿದೆ. ನಾನು ನೀವು ಕ್ಲೈಮ್ ಮಾಡುವಾಗಿಲ್ಲ, ಅದು ರಾಮ
ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ ಪೇ.
ಯಾವುದೋ ಒಂದು ದೇವಸ್ಥಾನ ದೇವಸ್ಥಾನ ಶತಮಾನಗಳಿಂದ ನಡ್ಕೊಂಡು ಬರ್ತಾ ಇರಬಹುದು, ಆದರೆ ಆ ದೇವಸ್ಥಾನ ನನ್ನ ಜಮೀನಿನಲ್ಲಿ ಕಟ್ಟಿದ್ದಾರೆ ಅಂತ ಅನ್ನೋದಕ್ಕೆ ನನ್ನ ಹತ್ರ ದಾಖಲೆಗಳಿದ್ರೆ ನಾನು ಕೋರ್ಟ್ಗೆ ಹೋಗ್ಬೋದು. ವಕ್ಫ್ ವಿಷಯದಲ್ಲಿ ಏನ್ ಮಾಡ್ಬೇಕು ಹೇಳಿ?
ದಾಖಲೇನು ಇಲ್ಲ. ಪ್ರತಿಯೊಂದು ಬೆಟ್ಟದ ಮೇಲೆ ಒಂದೊಂದು ದೇವಸ್ಥಾನ ಇದೆ, ಅದಕ್ಕೆ ಯಾವ ದಾಖಲೆನೂ ಇಲ್ಲ.
ಯಾವುದಾದರೂ ವ್ಯಕ್ತಿಗೆ
Get dirty and fight. Let us understand.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮೋದಿಸ್ ಅದು ಷಡ್ಯಂತ್ರ. ಮೋದಿ ನಡೆಸ್ತಿರುವ ಈ ಷಡ್ಯಂತ್ರವನ್ನ ಅರ್ಥ ಮಾಡ್ಕೊಳ್ಳೋಣ. ಈ ವಕ್ಫ್ ಬಿಲ್ ಯಾಕೆ ಇವ್ರು ತಗೋ ಬರ್ತಿದ್ದಾರೆ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಇದರಿಂದ ನಮಗೆ ಏನ್ ತೊಂದರೆ ಆಗ್ತಿದೆ ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಪ್ರತಿಭಟನೆ ಮಾಡಿದೀವಿ, ಆದ್ರೆ ಬಿಲ್ ಪಾಸ್ ಆಗುತ್ತೆ, ಮಾಡ್ಕೊಳ್ಳಿ. Judicial fight, we are ready, we are prepared, we know what needs to be done. Seven percent returns ಕೊಡಬೇಕು.
ಆದ್ರೆ ಈ ದರಿದ್ರ ನನ್ನ ಮಗ, ಲೋಫರ್ ನನ್ನ ಮಗ, ಭಿಕ್ಷುಕ ನನ್ನ ಮಗ, ಕಂಜೂಸ್ ನನ್ನ ಮಗ ಹತ್ತು ಪೈಸಾ ಹಾಕೋದ್ರಿ ಸ್ವಾಮಿ. ನನ್ನ ಹತ್ರನೇ ಹತ್ತು ರೂಪಾಯಿ ತಗೊಂಡು ಹತ್ತು ವರ್ಷ ಆಯ್ತು, ಇನ್ನೂ ಕೊಡ್ಲಿಲ್ಲ. ಹೌದಾ?
ಹೇಳಿ ನೀವು ಹೊಸ ಬಿಲ್ ಅನ್ನು ತರಬೇಕು ಅಂತೇಳಿ ಯಾರು ಕೂಡ ಕೇಳಲಿಲ್ಲ. ಎರಡನೇದು, J P C J P C ಮುಸ್ಲಿಮರು ಕೊಟ್ಟಂತಹ ಸಲಹೆಯಲ್ಲಿ ಯಾವುದನ್ನು ಕೂಡ ಪರಿಗಣಿಸಲಿಲ್ಲ. ಒಬ್ಬನೇ ಒಂದು ಒಂದೇ ಒಂದು ವಿಚಾರವನ್ನ ಅವರ ಅವರ ಅಭಿಪ್ರಾಯದನ್ನ ಸಲಹೆಯನ್ನ ಪರಿಗಣಿಸದೆ ಬರೀ ಬಿಜೆಪಿ ಪರರು ಹೇಳಿದಂತಹ ವಿಚಾರಗಳನ್ನಷ್ಟೇ ಅಲ್ಲಿ ಪರಿಗಣಿಸಲಾಗಿದೆ. ಅದೇ ರೀತಿ
ಮುಸ್ಲಿಂ ಪ್ರತಿನಿಧಿಗಳು ಕೊಟ್ಟ ಸಲಹೆ ಯಾವುದು
ಯಾವುದಂತ ಹೇಳಿ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಮಾನ್ಯತೆ ನೀಡಿದಂತಹ ವಿಚಾರ. ಅದರನ್ನ ತಳ್ಳಿ ಹಾಕಿ ಅದನ್ನು ತೆಗೆದು ಹಾಕುವಂತಹ ಒಂದು ಕೆಲಸಕ್ಕೆ ಇವತ್ತು ಸರ್ಕಾರ ಕೈ ಹಾಕಿದೆ. ಅದೇ ರೀತಿಯಲ್ಲಿ ಜುಡಿಷಿಯರಿ ಪವರ್ ಅನ್ನು ತೆಗೆದು ಜುಡಿಷಿಯರಿ ಪವರ್ ಅನ್ನು ತೆಗೆದು ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಪವರ್ ಅನ್ನು ತುರುಕಿಸಲಾಗಿದೆ.
ಎಲ್ಲಿ ಹೇಗೆ ರಾಂಗ್ ಅದ ಅಂತ ಹೇಳಿ ನೀವು ಎಕ್ಸ್ಪ್ಲೇನ್ ಮಾಡಿ, ಅದು ಹೇಗೆ ರಾಂಗ್ ಅಂತ.
ಟೋಟಲಿ ಆಗಿ ಒಂದು ಕಮ್ಯುನಿಟಿಯನ್ನ ಟಾರ್ ಒಂದು ಕಮ್
ಇಲ್ಲ, be prepared for one more debate. ನಾವು ಕಮಿಟಿಲಿ ಇಟ್ಕೊಳ್ಳೋದಿಲ್ಲ ಅನ್ನೋ ಸಂವಿಧಾನಕ್ಕೆ ವಿರುದ್ಧ ಅಲ್ವಾ ಅದು?
ಏನ್ ಸಮಸ್ಯೆ?
Come on, ಒಂದ್ ನಿಮಿಷ.
ಹೆಣ್ಣು ಮಕ್ಕಳನ್ನ ಇಟ್ರೆ ಏನ್ ಸಮಸ್ಯೆ?
ಪ್ರಶಾಂತ್, ಕಾಗದ ಕೇಳ್ತಾರ್ರಿ, ಅದೇ ಸಮಸ್ಯೆ. ಡಾಕ್ಯುಮೆಂಟ್ ಕೇಳಿದ್ರೆ ಎಲ್ಲಿಂದ ತರೋಣ?
ಹಿಂದೂಗಳೇ ಯಾತಕ್ಕೆ?
C A N R C document ಕೇಳಿದ್ರೆ ಎಲ್ಲಿಂದ ತರೋಣ? ಕಾಗಜ ನಹಿ ದಿಖಾಯಂಗೆ, ಇದರ್ ಬಿ ಕಾಗಜ ನಹಿ ದಿಖಾಯಂಗೆ, ಅಷ್ಟೇ. ಇದು it melts down to that only.
ಅದೇ ನಾನಂದ್ರೆ ತುಂಬಾ ಡಿಟೇಲ್ಸ್.
ಒಂದ್ ನಿಮಿಷ, ಒಂದ್ ನಿಮಿಷ ರಿಯಾಜ್ ಅವ್ರೆ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ರಿಯಾಜ್, ರಿಯಾಜ್ ಒಂದ್ ನಿಮಿಷ ಇರಿ. ನಿಮ್ ಕಾಗದ ಪತ್ರಗಳದೇ ದೊಡ್ಡ ಸಮಸ್ಯೆ ಇದ್ದಂಗಿದೆ. ಎಸ್,
ವಕ್ಫ್
ಒಪ್ಕೋತೀನಿ, ನಿನ್ನ ತಾಯಿ ಪತಿವ್ರತೆ ಅಂತ ಒಪ್ಕೋತೀನಿ. ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತೀನಿ, ಜಸ್ಟ್ ಮಿಸ್.
ರಿಯಾಜ್ ಅವರೇ, ನನ್ನ ಪ್ರಶ್ನೆ ಇಷ್ಟೇ, ವಕ್ಫ್ ಲ್ಯಾಂಡ್ ಯಾರಾದ್ರೂ ಕೊಡ್ಬೇಕು.
ಕೇಳ್ಬಹುದು. ಅದಕ್ಕೆ ನೀವು ಒಬ್ಬ ವ್ಯಕ್ತಿಗೆ ನೀವು ಇದಕ್ಕೆ ಕಾಗದ ಬೇಕು, ಇದಕ್ಕೆ ಆಧಾರ ಬೇಕು ಅಂತ ಹೇಳುವಾಗಿಲ್ಲ.
ನೀವು ಕೇಳಿ. ಕಾರಣ ಅಲ್ಲ.
ಇದು
ಕಾರಣ ಕೇಳ್ತಿಲ್ಲ ರಿಯಾಜ್.
ಇದು
ನಿಮಿಷ ಒಂದು ನಿಮಿಷ ಅವ್ರೇನು ಹೇಳಿದ್ರು?
ರಿಯಾಜ್,
ಸುಪ್ರೀಂ ಕೋರ್ಟ್ ಆರ್ಡರ್. ಇದನ್ನು ನೀವು ಸುಪ್ರೀಂ ಕೋರ್ಟ್ ಇದಕ್ಕೆ ಮಾನ್ಯತೆ ನೀಡಿದೆ.
ನೀವು ಕೇಳಿ ಮಾರ್ರೆ ಫಸ್ಟಿಗೆ, ನೀವೇನು ಭಾಷಣ ಮಾಡ್ತಿದ್ರಿ, ಕೇಳಿ ಒಂದ್ ಮಿನಿಟ್. ಈಗ ವಕ್ಫು ಯಾರಾದ್ರೂ ಒಬ್ರು ಕೊಡ್ಬೇಕಲ್ಲ,
ಕೇಳು ಮಾರ್ರೆ, ನೀನ್ ಹೇಳುದು ನಾನು ಕೇಳ್ತಾ ಇದ್ದೀನಲ್ಲ, ನಾನು ಹೇಳುದನ್ನು ಕೇಳಿದ ಮೇಲೆ ಕೇಳು ನೀನು.
ಆಯ್ತು ಕೇಳಿ ಕೇಳಿ ಹೇಳ್ತಾ ಇದ್ದೇನೆ ನಾನು, ಸ್ವಲ್ಪ ಡಿಲೇ ಇರ್ಬೋದು, ಕೇಳಿ. ವಕ್ಫು ಲ್ಯಾಂಡ್ ಯಾರಾದ್ರೂ ಕೊಡ್ಬೇಕು,
ನೀನು ಆಗದಿಂದ ಬೊಬ್ಬೆ ಹಾಕ್ತಾ ಇದ್ದಿ.
ನೀವು ನೀವು ಮಾತಾಡಿ, ನೀವು ಮಾತಾಡಿ ಭರತ್ ಶೆಟ್ರೆ.
ಕೇಳಿ ಒಂದ್ಸತಿ. ವಕ್ಫ್ ಲ್ಯಾಂಡು ಯಾರಾದ್ರೂ ಕೊಡ್ಬೇಕು, ಆ ಕೊಡುವವ he should own that land.
ಹಾ, ಹೀಗೆ ಹೇಳಿ
ಅವರು ಆ ಲ್ಯಾಂಡಿನ ಓನರ್ ಆಗಿರ್ಬೇಕು. ಅವ್ರು ಮುಸಲ್ಮಾನರು ಯಾರಿದ್ದಾರೆ ಅವರು ಆ ಓನರು ಆ ಲ್ಯಾಂಡನ್ನು ಕೊಡ್ತಾರೆ.
ಕಟ್ಟಾಯ್ತು.
ಆಗ ಕರೆಕ್ಟ್, ಅದು ವಕ್ಫು ಬೈ ಯೂಸರ್ ಏನು ಬೇಕಾದ್ರೂ ಆಗಲಿ, ಅವರು ಸ್ವಂತ ಲ್ಯಾಂಡ್ ಕೊಟ್ಟಿದ್ದಾರೆ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಮಗೆ ಸಮಸ್ಯೆ ಇಲ್ಲಿ ನಿಮ್ ಮತ್ತೊಬ್ಬರ ನಿಮ್ಮ ಲ್ಯಾಂಡ್ ಅಂದ್ರೆ ಅಂತ್ಕೊಳ್ಳಿ, ವಕ್ಫ್ ಇದಲ್ಲ ನಿಮ್ಮದು, ರಿಯಾಜ್ ಅವರ ಲ್ಯಾಂಡ್, ನಿಮ್ಮ ಲ್ಯಾಂಡು ಏನೋ ಒಬ್ರು ಅದಕ್ಕೆ ಯೂಸ್ ಮಾಡ್ತಾರೆ, ಮುಸಲ್ಮಾನರ ಯಾರೋ ಒಬ್ರು ಯೂಸ್ ಮಾಡ್ತಾರೆ, ಯೂಸ್ ಮಾಡಿ ಅದನ್ನು ಇದು ವಕ್ಫಿಗೆ ಅಂತ ಬಿಟ್ಟು ಕೊಡ್ತಾರೆ. ಲ್ಯಾಂಡ್ ಓನರ್ ಯಾರು? ನೀವು. ಕೊಟ್ಟದ್ದು ಯಾರು? ಮತ್ತೊಬ್ರು ಯಾರು? ಆಗ ಏನಾಗ್ತದೆ? ಆಗ ಏನಾಗ್ತದೆ? ನಿಮ್ಮ ಲ್ಯಾಂಡು ನಿಮ್ಮ ಕೈಯಿಂದ ತಪ್ಪಿ ಮತ್ತೊಬ್ಬನ ಕೈಗೆ ಹೋಗ್ತಾ, ವಕ್ಫಿಗೆ ಹೋಗ್ತಾ.
ಭರತ್ ಅವರು ಇಲ್ಲಿ ಅದನ್ನೆಲ್ಲ ಹೇಳ್ತಾ ಇರುದು.
ಒನ್ ಮಿನಿಟ್, ನಾನು ಮುಗಿಸ್ತೇನೆ, ನೀವು ಆಮೇಲೆ ಉತ್ತರ ಕೊಡಿ.
ಬೈ ಯೂಸರ್ ಅಂತ ಹೇಳಿದ್ರೇನು? ನೀವು ಅನರ್ಥ ಮಾಡಿಕೊಂಡಿದ್ದೀರಿ. ಇಲ್ಲಿ ಬೈ ಯೂಸರ್ ಅಂತ ಹೇಳಿದ್ರೇನು ಭರತ್ರವ್ರೆ?
ನಾನು ಅಪಾರ್ಥ ಮಾಡ್ಕೊಳ್ಳಿಲ್ಲ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ ರಿಯಾಜ್ ಸಾಹೇಬ್ರೆ.
ಅದಲ್ಲ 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 ಅದಲ್ಲ, ಇಲ್ಲಿ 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 ನೋಡಿ, ಒಂದು ವ್ಯಕ್ತಿ ಯಾರು ಓನರ್ ಇದ್ದಾನೆ, ಯಾರು ಆ ಲ್ಯಾಂಡ್ ಲಾರ್ಡ್ ಇದ್ದಾನೆ, ಅವನು ನೀಡಿದಂತಹ ಭೂಮಿ.
ಏ ಹೇಳಿ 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 ಕೇಳ್ತೇನೆ. ನೀಡಿದ ಮೇಲೆ ವಕ್ಫೆ ಅದು, ನಾನು ಅದು ಹೇಳ್ತಾ ಇಲ್ಲ ಮಾರ್ರೆ.
ಅಲ್ಲ
ನೀವು ವಕ್ಫ್ ಬೈ ಯೂಸರ್ ಅಂತ ಯಾಕೆ ಶಬ್ದ ಬಂತು?
ನೀವು ನೀವೇನ್ ಹೇಳ್ತಾ ಇದ್ದೀರಿ? ಒಬ್ಬ ಯಾವುದೋ ವ್ಯಕ್ತಿಯ ಅಧಿಕೃತ ಭೂಮಿಯನ್ನ ಇನ್ನೊಬ್ಬ ವಕ್ಫ್ಗೆ ನೀಡುವಾಗಿಲ್ಲ.
What is the meaning of Waqf by user? Riyaz ಅವರೇ, ವಕ್ಫ್ ಬೈ ಯೂಸರ್
ಇದು ನೋಡಿ, ಇದು
ಅಲ್ಲ ಭರತ್
ಅಂದ್ರೆ ಎಂತ?
ಧಾರ್ಮಿಕವಾದಂತ ಒಂದು ಒಂದು ರೀಜ್ ರಿವಾಜು, ಇದು ರೀತಿ
ಶೆಟ್ರೆ ಒಂದೇ ನಿಮಿಷ ಒಂದೇ ನಿಮಿಷ ಭರತ್ ಶೆಟ್ರೆ ಭರತ್ ಶೆಟ್ರೆ
ಅವರಿಗೆ ಅರ್ಥ ಆಗ್ತಾ ಇಲ್ಲ,
ರಿವಾಜು.
ನಾನು ವಕ್ಫ್ ಬೋರ್ಡ್ ಹತ್ರ ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ.
ನನ್ನ ಭೂಮಿಯನ್ನು ನಾನು ಮಾತ್ರ ವಕ್ಫ್ಗೆ ನೀಡಬಹುದು, ಇನ್ನೊಬ್ಬ ನೀಡುವಾಗಿಲ್ಲ.
ರಿಯಾಜ್ ರಿಯಾಜ್ ವಕ್ಫ್ ಬೋರ್ಡ್ ಹತ್ರ ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ.
ಭರತ್ರವರಿಗೆ ಭರತ್ರವರಿಗೆ ಇದರ ಮಾಹಿತಿ ಕ್ಲಿಯರ್ ಇಲ್ಲ, ಕ್ಲಾರಿಟಿ ಇಲ್ಲ.
ತಮಿಳುನಾಡಿನಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ ರೀ, ಕೇಳಿಸ್ಕೊಳ್ರಿ.
ಕ್ಲಿಯರ್ ನಿಮ್ಗಿಲ್ಲ ರೀ, ಏನ್ ಮಾತಾಡ್ತೀರಿ ನೀವು?
ನಾನು ಕ್ಲಾರಿಟಿ ಕೊಡ್ತೀನಿ, ಕೇಳಿಸ್ಕೊಳ್ರಿ.
ಭರತ್ ಭರತ್ ವೆರಿ ಕ್ಲಿಯರ್.
ತಮಿಳುನಾಡಿನಲ್ಲಿ ಇಸ್ಲಾಂ ಹುಟ್ಟುವುದಕ್ಕಿಂತ ಮುಂಚೆಯೇ ಚೋಳರು ಕಟ್ಟಿದ ದೇವಸ್ಥಾನ ಇತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಭರತ್, ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ ಭರತ್ ಶೆಟ್ರೆ.
ಆ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಏಳು ಗ್ರಾಮಗಳಿದ್ವು. ಆ ಏಳಕ್ಕೆ ಏಳು ಗ್ರಾಮಗಳನ್ನು ವಕ್ಫ್ ಬೋರ್ಡ್ ತಂತು ತನ್ನದು ಅಂತ ಇದೆ. ಯಾವ ಪುಣ್ಯಾತ್ಮ ಮುಸಲ್ಮಾನ ಅದನ್ನ ದಾನ ಕೊಟ್ಟಿದ್ದ?
ಇಸ್ಲಾಂ ಹುಟ್ಟಲೇ ಇಲ್ಲ ಅವಾಗ.
ವಕ್ಫ್ ಬೋರ್ಡ್ ದಾನ ಪತ್ರ ತಂದು ತೋರಿಸ್ಲಿ.
ಅಜಿತ್ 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 ಆ ಏಳು ಆ ನೀವ್ ಹೇಳಿದಂತ ಪ್ರದೇಶ ಗೊತ್ತಾಯ್ತು. ಆ ಗ್ರಾಮದಲ್ಲಿ ಇರುವಂತ ಯಾರಿಗೂ ಕೂಡ ಹಕ್ಕು ಪತ್ರ ಇರಲಿಲ್ಲ, ಭೂಮಿಗಿರುವಂತ ಆಧಾರ ಇರಲಿಲ್ಲ.
ಅಲ್ಲ ರೀ, ನಿಮ್ ದೇವಸ್ಥಾನ ನಿಮ್ದು ಹೇಗೆ ಆಗ್ತದೆ ಕೇಳಿದ್ದವ್ರು ಅಷ್ಟೇ, ನೀವು ಹಕ್ಕುಪತ್ರ ವಿಷಯ ಬರಬೇಡಿ.
ಅದು ವಕ್ಫ್ಗೆ ಯಾರು ಒಡಂಬಡಿಕೆಯಲ್ಲಿ ನೀಡಲ್ಪಟ್ಟ ಭೂಮಿಯನ್ನು ಆಕ್ರಮಿಸಿ ಮನೆಗಟ್ಟಿದ್ರು.
ರಿಯಾಜ್ ಅವರೇ, ಒಂದು ಇಸ್ಲಾಂ ಹುಟ್ಟಕ್ಕಿಂತ ಮುಂಚೆ ಇದ್ದಂತ ದೇವಸ್ಥಾನ ನೀವು ಹೇಗೆ ಕ್ಲೇಮ್ ಮಾಡಿದ್ರಿ?
ಆ ವಕ್ಫ್ ಬೋರ್ಡ್ ಹತ್ರ ಏನ್ ದಾಖಲೆ ಇದೆ?
ಇಸ್ಲಾಂ ಹುಟ್ಲಿಕ್ಕಿಂತ ಮುಂಚೆ ಇದ್ದ ದೇವಸ್ಥಾನವನ್ನ ನೀವು ಯಾವ ರೀತಿಯಾಗಿ ಕ್ಲೇಮ್ ಮಾಡಿದ್ರಿ?
ನೋಡಿ, ಇವ ಇವಾಗ ನೋಡಿ ಭರತ್ರವರೇ, ಬಾಬರಿ ಮಸ್ಜಿದನ್ನೇ ತೆಗೆದುಕೊಂಡು ನೋಡಿ.
ನೀವಲ್ಲ, ಅಲ್ಲಿ ಏನಾಗ್ತದೆ,
ಬಾಬರಿ ಮಸ್ಜಿದ್ ವಕ್ಫ್ ಭೂಮಿ. ಇವತ್ತು ಅಕ್ರಮವಾಗಿ ಅಲ್ಲಿ ಬಾಬರಿ ಮಸ್ಜಿದನ್ನು ಧ್ವಂಸ ಮಾಡಿ ರಾಮ ಮಂದಿರವನ್ನು ಕಟ್ಟಲಾಗಿದೆ. ಆ ಕಾರಣಕ್ಕಾಗಿ ಅದು ದೇವಸ್ಥಾನದ ಭೂಮಿ ಆಗುವುದಿಲ್ಲ, ಅದು ವಕ್ಫಿನ ಭೂಮಿ ಆಗಿದೆ.
ಅದು ವಕ್ಫ್ ಭೂಮಿ ಆಗಿದೆ ಹೇಗೆ? ವಕ್ಫ್ ಭೂಮಿ ಆಗಿದೆ ಹೇಗೆ?
ಬಾಬರಿ ಮಸ್ಜಿದ್ನ ಭೂಮಿ ಏನಿದೆ ಅದು ವಕ್ಫಿನ ಭೂಮಿ ಆಗಿದೆ. ನಾಳೆ ನೀವು ಕ್ಲೈಮ್ ಮಾಡುವಾಗಿಲ್ಲ ಅದು ರಾಮ ಮಂದಿರದ
ಹೇಗಾಗಿದ್ದದು? ಅದರಲ್ಲಿ ದೇವಸ್ಥಾನ ಇತ್ತಲ್ಲ
ಸುಪ್ರೀಂ ಕೋರ್ಟ್ ಅದ್ರ ಬಗ್ಗೆ ತೀರ್ಪು
ಭೂಮಿ ಅಂತ ಹೇಳಿ,
ಹಿಂದೆ,
ಕೊಡ್ತಲ್ರಿ ರಿಯಾಜ್.
ಅದು ವಕ್ಫಿನ ಭೂಮಿ.
ನಿಮ್ದು ವಕ್ಫ್ ಆಗುದು ಹೇಗೆ ಅದು? How is it become Waqf ಯಾರ್?
ಹಲೋ,
ವಕ್ಫ್
ರಿಯಾಜ್, ಸುಪ್ರೀಂ ಕೋರ್ಟ್
ಭರತ್ ಅರ್ಥ
ಆಗುದು ಹೇಗೆ?
ಒಂದ್
ಅದರ ಬಗ್ಗೆ
ಆಯ್ತಾ?
ನಿಮಿಷ.
ತೀರ್ಪು ಕೊಡ್ತಲ್ರಿ.
ನೀವು ಅದು ದೇವಸ್ಥಾನ ಕಟ್ಟಿ ನೀವು ಮಸೀದಿ ಕಟ್ತೀರಿ,
ನೀವು ವಕ್ಫಿನ ಜಾಗದಲ್ಲಿ ಬಂದು ಮನೆ ಕಟ್ಟಿಬಿಟ್ಟು
ರಿಯಾಜ್ ರಿಯಾಜ್
ಆಮೇಲೆ ವಕ್ಫ
ನನ್ನ ಮನೆ ಅಂತ ಹೇಳುವಾಗಿಲ್ಲ, ಅದು ವಕ್ಫಿನ
ರಿಯಾಜ್ ಇದು ಇದು
ಯಾರು ಕೊಟ್ಟಿರೋದು?
ಭೂಮಿಯಾಗಿದೆ.
ರಿಯಾಜ್ ಇದೊಂದು
ವಕ್ಫ್ ವಕ್ಫ್ ಎಕ್ಸಿಸ್ಟೆನ್ಸ್ ಅಲ್ಲಿ ಇರ್ಲಿಲ್ಲ ಆಗ. ಏನ್ ಮಾತಾಡ್ತಾರೆ ಇವ್ರು?
ಇದು ಇದೊಂದು ಗಂಭೀರ.